Like, share, subscribe.
Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಮುಂಬೈಗೆ ಬಂದು ಒಂದು ವಾರನೇ ಕಳೀತು. ಸೊ ಈ ಒಂದು ವಾರದಲ್ಲಿ ಎಲ್ಲಿಗಾದ್ರೂ ಹೊರಗಡೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಡ್ರೆಸ್ ತಗೊಳ್ಬೇಕು ಅಂತ ಹೋಗಿದ್ದಷ್ಟೇ. ಅಲ್ಲಿ ನಾವು ನೋಡಿದ್ದೇವೆ, ಇದರ ಹೆಸರು ಬಂದು ದ್ವಾರಕಾದಾಸ್ ಶ್ಯಾಮ್ ಕುಮಾರ್ ಅನ್ನುವಂಥ ಒಂದು ಶಾಪ್ ಇತ್ತು. ಸೊ ತುಂಬ ರೀಸನೇಬಲ್ ಪ್ರೈಸ್ ಅಂತ ಹೊರಗಡೆ ಹಾಕಿದ್ರು. ಅದಕ್ಕೋಸ್ಕರ ಎಂಟ್ರಿ ಕೊಟ್ವಿ ಅಷ್ಟೇ, ಜಸ್ಟ್ ನೋಡಿ ಬರೋಣ ಅಂತ. ಅದರಲ್ಲಿ ಎಷ್ಟು ಚೆನ್ನಾಗಿರುವಂಥ ಸೀರೆ ಇತ್ತು ಅಂದರೆ ಹೇಳಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿರುವಂಥ ಸೀರೆಗಳು, ಅದು ಕೂಡ 50% ಆಫ್ ಪ್ರೈಸಲ್ಲಿ. ಸೊ ಇದನ್ನ ನೋಡಿ ಹೇಗೂ ಮುಂಬೈಗೆ ಬಂದಿದ್ದೇವೆ, ಇಲ್ಲೇ ಒಂದೆರಡು ಸೀರೆ ಪರ್ಚೇಸ್ ಮಾಡುವ ಅಂತ ಅಲ್ಲೇ ಕೂತ್ಕೊಂಡು, ಇಲ್ಲಿ ಇನ್ನೊಂದು ವಿಷಯ, ಇಲ್ಲಿ ಕೂತ್ಕೊಂಡು ಸೀರೆ ಪರ್ಚೇಸ್ ಮಾಡೋದೇ ತುಂಬಾ ಖುಷಿ. ಎಲ್ಲ ಕಸ್ಟಮರ್ ಬಂದ್ರು ಅವರಿಗೆ ಬೆಡ್ಡಿನ ವ್ಯವಸ್ಥೆ ಇರುತ್ತೆ, ಹೋಗಿ ಕೂತ್ಕೊಂಡ್ರೆ ಆಯ್ತು, ಅಲ್ಲಿ ಅವರೇ ತೋರಿಸ್ತಾರೆ. ಸೊ ಅಂತ ವ್ಯವಸ್ಥೆ ಇತ್ತು. ಆದ್ರೆ ನಾವು ಹೋಗಿದ್ದು ಸಂಜೆ ಆಗಿದ್ರಿಂದ ಆಲ್ರೆಡಿ ಎಲ್ಲಾ ಸೀರೆಗಳು ನೆಲದಲ್ಲಿ ರಾಶಿ ಬಿದ್ದಿತ್ತು. ಅದರಲ್ಲಿ ನಮ್ಗೆ ಯಾವ್ದು ಬೇಕು ಹೆಕ್ಕಿ ಇದ್ರ ಪ್ರೈಸ್ ಎಷ್ಟು ಅಂತ ಅವ್ರ ಹತ್ರ ಕೇಳಿದ್ರೆ ಆಯ್ತು. ಸೊ ಹಾಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೂಡ ಆಯ್ತು, ತುಂಬಾ ಖುಷಿ ಆಯ್ತು. ನಾವು ಹೋಗಿರುವಂತ ಶಾಪಿನ ಹೆಸರು ಹಿಂದಿಯಲ್ಲಿ ಕೊಟ್ಟಿದ್ದಾರೆ, ಯಾಕೆ ಅಂದ್ರೆ ಮುಂಬೈ ಆಗಿರೋದ್ರಿಂದ. ನೋಡಿ, ದ್ವಾರಕಾದಾಸ್ ಶ್ಯಾಮ್ ಕುಮಾರ್ ಅನ್ನುವಂತ ಶಾಪ್ ಇದು. ನೋಡಿ, ಇಲ್ಲಿ DS ಅಂತ ಕೊಟ್ಟಿದ್ದಾರೆ, ಇದು ಅದರ ಫುಲ್ ಫಾರ್ಮ್. ಈ ಶಾಪ್ ಅಲ್ಲಿ ಬೈ ಮಾಡಿರುವಂತ ಸೀರೆ, ನಾನು 4 ಸೀರೆ ನನಗೆ ಬೈ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ನನ್ನ ತಂಗಿ ಕೂಡ ಅವಳಿಗೆ 4 ಸೀರೆನ ಬೈ ಮಾಡಿದ್ದಾಳೆ. ಅದು ಕೂಡ ತುಂಬಾ ಅಂದ್ರೆ ತುಂಬಾ ಕಡಿಮೆ ಬೆಲೆ ಸೀರೆಗಳು, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಸೀರೆ ಪ್ರೈಸ್ ಸಿಕ್ಕಾಪಟ್ಟೆ ಚೆನ್ನಾಗಂತ ಅನ್ಸ್ತು. ಬನ್ನಿ ಹಾಗಾದ್ರೆ ತಡ ಮಾಡೋದು ಬೇಡ, ವಿಡಿಯೋನ ಫಟಾಫಟ್ ಅಂತ ಶುರು ಮಾಡೋಣ. ಇನ್ನೊಂದು ವಿಷಯ, ನಾನು ಇಲ್ಲಿ ಬಂದ ನಂತರ ನನ್ನ ಎಲ್ಲ ವ್ಲಾಗ್ ವಿಡಿಯೋನ ತುಳುವಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. ಯಾಕೆಂದ್ರೆ ಇಲ್ಲಿ ತುಂಬಾ ಮೆಂಬರ್ ಇದ್ದಾರೆ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್. ಸೊ ಜಾಸ್ತಿ ಮನೆಯಲ್ಲಿ ತುಳುವಲ್ಲೇ ಮಾತಾಡ್ತಾರೆ. ನಾನು ಕನ್ನಡ ವ್ಲಾಗ್ ಮಾಡೋದ್ರಿಂದ ಕನ್ನಡದಲ್ಲಿ ಅವ್ರು ಕೂಡ ಮಾತಾಡ್ಬೇಕಾಗುತ್ತೆ, ಸೊ ಕಷ್ಟ ಆಗ್ತಿತ್ತು. ಸೊ ತುಳುವಲ್ಲಿ ಎಲ್ಲರೂ ನಾರ್ಮಲ್ ಏನ್ ಮಾತಾಡ್ತಿದ್ದಾರೆ ಅದನ್ನೇ ನನಗೆ ಅಪ್ಲೋಡ್ ಮಾಡೋಕ್ಕೆ ಈಸಿ ಆಗ್ತದೆ. ಸೊ ಹಾಗಾಗಿ ನಾನು ವ್ಲಾಗ್ ವಿಡಿಯೋಸ್ನ ತುಳುವಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವೇನಾದ್ರೂ ನೋಡಿಲ್ಲ ಅಂದ್ರೆ ನನ್ನ ವ್ಲಾಗ್ ವಿಡಿಯೋನ ಕೂಡ ವಾಚ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋದ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇನೆ. ಹಾಗಾದ್ರೆ ಬನ್ನಿ, ಈಗ ಸೀರೆ ತೋರಿಸುವ ಟೈಮ್. ಸೊ ಫಟಾಫಟ್ ಅಂತ ವಿಡಿಯೋನ ಶುರು ಮಾಡೋಣ. ಇವಾಗ ನಿಮ್ಗೆ ಅನ್ಸ್ಬೋದು ಈ 2 ಬ್ಯಾಗ್ ಎಲ್ಲಿಂದ ಬಂತು ಅಂತ. ಆಗ ಕೂಡ ಇಲ್ಲಿ 2 ಬ್ಯಾಗ್ ಇಟ್ಟಿದ್ದೆ. ಆದ್ರೆ ನಾನು ಇಲ್ಲಿ ಏನ್ ಗೊತ್ತಾ, ನಾನೊಬ್ಳೆ ವಿಡಿಯೋ ಮಾಡ್ಬೇಕಾಗುತ್ತೆ, ಅಲ್ಲಿ ಹಿಡಿಲಿಕ್ಕೆ ಯಾರು ಕೂಡ ಜನ ಇಲ್ಲ. ನಮ್ಮ ಬೂಟಿಕಲ್ಲಿ ಆದ್ರೆ ಪೂಜಾ ಹಿಡಿತಾಳೆ ಮೊಬೈಲ್, ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಾನುಂಟಲ್ಲ ಅಲ್ಲಿ ಮೊಬೈಲ್ ಇಟ್ಟು ಬೇಗ ಬಂದು ಇಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ದು. ಸೊ ಇದು ನನ್ನ ಹಿಂದೆ ಕಳೆದೋಗ್ಬಿಟ್ಟಿದೆ, ಆದ್ರೆ ಪರವಾಗಿಲ್ಲ. ಇದರಲ್ಲಿ ಒಂದು ಬ್ಯಾಗಲ್ಲಿ ನಾನು ಬೈ ಮಾಡಿರುವಂಥ ಸೀರೆಗಳಿದೆ. ಅಷ್ಟೇ ಅಲ್ಲದೆ ಇನ್ನೊಂದು ಬ್ಯಾಗಲ್ಲಿ ನನ್ನ ತಂಗಿ ಪರ್ಚೇಸ್ ಮಾಡಿರುವಂಥ ಸೀರೆಗಳಿವೆ. ಬನ್ನಿ. ಟ್ಯಾನ್ ಟ್ಯಾನ್. ನಮಗೆ ಉಂಟಲ್ಲ, ಸೀರೆಗಿಂತ ಜಾಸ್ತಿ ಕವರ್ ಕೊಟ್ಟಿದ್ದಾರೆ ಅವರು. ಇದು ನಾನು ಈಗ ತೋರಿಸುವಂತ ಸೀರೆಗಳು. ಇದು ಎಲ್ಲಾ ಸೀರೆಗಳನ್ನ ನಾನೇ ಬೈ ಮಾಡಿದ್ದು. ನೀವುಂಟಲ್ಲ, ಪ್ರೈಸ್ ಕೇಳಿದ್ರೆ ನಿಮ್ಗೂ ಕೂಡ ಶಾಕ್ ಅಂತ ಅನಿಸ್ಬೋದು. ಯಾಕೆಂದ್ರೆ ತುಂಬಾ ಕಡಿಮೆ ರೇಟ್ ಇದ್ದು ಸೀರೆಗಳು. ನಾವು ಹೆಚ್ಚಾಗಿ ಸೀರೆ ಏನಾದ್ರೂ ಬೇಕಿದ್ರೆ ಜಾಸ್ತಿ ಮಂಗಳೂರಲ್ಲೇ ಪರ್ಚೇಸ್ ಮಾಡ್ತೇವೆ. ಯಾಕೆಂದ್ರೆ ಬೇರೆ ಕಡೆಯಲ್ಲಿ ನಮ್ಗೆ ಅನಿಸುತ್ತೆ ರೇಟ್ ಕಾಸ್ಟ್ಲಿ ಇರ್ಬೋದು ಅಂತ. ಮತ್ತೆ ಇನ್ನೊಂದು, ಇಲ್ಲಿ ಮುಂಬೈಯಲ್ಲಿ ನಮ್ಮ ಮಂಗಳೂರಲ್ಲಿ ಸಿಗುತ್ತಲ್ಲ ಜರಿ ಬಾರ್ಡರ್ ಇರುವಂತ ಸೀರೆಗಳು, ಆ ತರ ಸಿಗಲ್ಲ, ಕಮ್ಮಿನೇ. ಒಂದು ಮರಾಠಿಯವರು ಉಡುವ ತರ ಸೀರೆ ಸಿಗುತ್ತೆ. ಸೊ ಇಲ್ಲಿ ನಾನು ತಗೊಂಡಂತ ಸೀರೆಗಳು ಸಿಂಪಲ್ ಸಿಂಪಲ್ ಸಾರಿ, ಎಲ್ಲಿಗಾದ್ರೂ ದೇವಸ್ಥಾನಕ್ಕೆ ಹೋಗುವಾಗ ಇರ್ಲಿ ಅನ್ನೋದಕ್ಕೋಸ್ಕರ ತಗೊಂಡಂತ ಸೀರೆಗಳು. ಇದಿಷ್ಟು ಸೀರೆಗಳನ್ನ ನಾನು ಬೈ ಮಾಡಿದ್ದು. ಇದರಲ್ಲಿ ಒಂದು ಸೀರೆಗೆ ನನ್ಗೂ ಮತ್ತು ತಂಗಿಗೆ ಜಗಳ ಆಯ್ತು. ಯಾಕೆಂದ್ರೆ ಯಾವಾಗ್ಲೂ ಆಗುತ್ತೆ, ನಾನು ತಗೊಂಡ ನಂತರ ಅವಳಿಗೆ ಇಷ್ಟ ಆಗುತ್ತೆ, ಅವಳು ಕೇಳ್ತಾಳೆ ಅದನ್ನ ನನ್ಗೆ ಕೊಡು ಅಂತ. ಸೊ ಈ ಸಲ ನಾನಂತೂ ಕೊಡ್ಲೇ ಇಲ್ಲ. ಲಾಸ್ಟ್ ಟೈಮ್ ಅವಳಿಗೆ ಕೊಟ್ಟ ನಂತರ ಮತ್ತೆ ನನಗೆ ಪಶ್ಚಾತ್ತಾಪ ಆಯ್ತು, ನನಗೆ ಬೇಕಿತ್ತು ಅಂತ. ಸೊ ಅವಳು ಕೇಳಿರುವಂತ ಸೀರೆ ಇದು. ಇದನ್ನ ನಾನು ಅವಳಿಗೆ ಕೊಡ್ಲಿಲ್ಲ. ಇದು ಒಂದು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ. ನೋಡಿ, ಬ್ಲ್ಯಾಕ್ ಕಲರ್ ಸೀರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದು ನೋಡಿದ ಕೂಡಲೇ ಇಷ್ಟ ಆದಂತ ಸೀರೆ. ಇದು ಒಂಥರ ಎಂತ ಹೇಳ್ತಾರೆ, ಇದರಲ್ಲಿ ಒಂದೊಂದು ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ನಾನು ನಿಮಗೆ ಹತ್ರದಿಂದ ತೋರಿಸ್ತೀನಿ ನೋಡಿ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೇನೆ. ಇದರಲ್ಲಿ ಒಂದೊಂದು ದೂರ ದೂರದಲ್ಲಿ ಒಂದೊಂದು ಸೀಕ್ವೆನ್ಸ್ ವರ್ಕ್ಗಳಿವೆ. ಮತ್ತು ಇಲ್ಲಿ ಮೇಲ್ಗಡೆಯಲ್ಲಿ ಪ್ರಿಂಟೆಡ್, ಇಲ್ಲಿ ಬಾರ್ಡರ್ ಕೂಡ ಇದೆ. ಇದರ ಪ್ರೈಸ್ ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 1100 ಅಂತ. ಇದು ನನಗೆ ಸಿಕ್ಕಿರೋದು 550 ರುಪೀಸ್ ಓನ್ಲಿ. ನೋಡಿ, ಇದು ಬ್ಲ್ಯಾಕ್ ಕಲರ್ ಸೀರೆ, ನನಗೆ ಇಷ್ಟ ಆದಂಥ ಸೀರೆ. 550 ರುಪೀಸಿಗೆ ನಾನು ಪರ್ಚೇಸ್ ಮಾಡಿರುವಂಥ ಸೀರೆ. ಇದರದ್ದು ಪಲ್ಲು ಕೂಡ ತೋರಿಸ್ತೇನೆ, ಯಾಕೆಂದ್ರೆ ನಾನು ಓಪನ್ ಕೂಡ ಮಾಡಲಿಲ್ಲ ತಂದು, ನಿಮ್ಮ ಎದುರಲ್ಲೇ ಓಪನ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಪೇಪರ್ ಇರುತ್ತೆ ಅಲ್ವಾ. ಮತ್ತೆಂತ ಗೊತ್ತಾ, ಓಪನ್ ಮಾಡಿದ ನಂತರ ಅದೇ ರೀತಿ ಫೋಲ್ಡಿಂಗ್ ಸಿಗುದಿಲ್ಲ. ಅದಕ್ಕೆ ಓಪನ್ ಮಾಡಬೇಕಾ ಬೇಡವಾ ಅಂತ ಅಂದ್ಕೊಳ್ತಿದ್ದೆ. ಮತ್ತೆ ಹೇಗಿದ್ರು ನಾನು ಏನ್ ತಂದ್ರು ಕೂಡ ನಿಮಗೆ ತೋರಿಸ್ತೇನೆ. ಸೊ ಹಾಗಾಗಿ ಆಮೇಲೆ ಓಪನ್ ಮಾಡುವ ಅಂತ. ಇದರ ಪಲ್ಲು ಬಂದು ಈ ರೀತಿ ಇದೆ. ಸೀರೆಯಲ್ಲಿ ಈ ರೀತಿ ನೋಡಿ, ಇದು ಒಂದು ಪ್ರಿಂಟೆಡ್ ಸೀರೆ, ಮಾತ್ರ ಪ್ರಿಂಟ್ ಅಂತೂ ಸಖತ್ತಾಗಿದೆ.
ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಇದೆ, ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಪೀಸ್ ಇದ್ರದ್ದು ಡಾಟ್ ಟೈಪ್ ಅಲ್ಲಿ ಇದೆ. ಈಗ ನಾನು ತೋರಿಸುವಂತ ಸೀರೆಯಲ್ಲಿ ಯಾವುದು ತುಂಬಾ ನಿಮಗೆ ಇಷ್ಟ ಆಗಿದೆ ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ತಗೊಂಡಿರುವಂತ ಎರಡನೇ ಸೀರೆ ಬಂದು ಈ ತರ ಒಂದು ಮೆಹಂದಿ ಗ್ರೀನ್ ಕಲರ್ ಅಲ್ಲಿ ಇದೆ. ಮೆಹಂದಿ ಗ್ರೀನ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಉಂಟು ಅದಕ್ಕಿಂತ ಕೂಡ. ಇದು ಮಾತ್ರ ಮೆಟೀರಿಯಲ್ ಉಂಟಲ್ಲ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಉಂಟು. ಇದು ನಾನು ಇದರಲ್ಲಿ ಕ್ರೀಮ್ ಕಲರ್ ಇರೋದ್ರಿಂದ ಯಾವ್ದಾದ್ರು ಹಕೋಬಾ ಟೈಪ್ ಬ್ಲೌಸ್, ಅಂದ್ರೆ ಚಿಕನ್ ಕಾರಿ ತರ ಇರುತ್ತಲ್ವಾ, ಸೊ ಅಂತ ಬ್ಲೌಸ್ ಪೀಸ್ ತಗೊಂಡು ಇದಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ಸೀರೆನ ತಗೊಂಡದ್ದು. ನನ್ನ ತಂಗಿ ಇದರಲ್ಲಿ ಸೇಮ್ ಅಲ್ಲಿ ಪರ್ಪಲ್ ಅಂದ್ರೆ ಸ್ವಲ್ಪ ಲೆವೆಂಡರ್ ಶೇಡ್ ಅಲ್ಲಿ ಈ ತರ ಸೀರೆನ ಅವಳು ಕೂಡ ತಗೊಂಡಿದ್ದಾಳೆ. ಸೊ ಇದು ಕೂಡ ತೋರಿಸ್ತೇನೆ. ಇದ್ರ ಪ್ರೈಸ್ ಕೇಳಿದ್ರೆ ಉಂಟಲ್ಲ, ನೀವು ಫುಲ್ ಶಾಕ್ ಆಗ್ತೀರಾ. ಯಾಕೆಂದ್ರೆ ಮೆಟೀರಿಯಲ್, ಪ್ರೈಸ್ ಎರಡು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ ಆಪ್ಷನ್ ಇತ್ತು, ಅದು ಕೂಡ ತುಂಬಾ ಚೆನ್ನಾಗಿರುವಂತ ಕಲರ್ಸ್. ಅದರಲ್ಲಿ ನಾನು ಒಂದು ಬ್ರೌನ್ ತೋರಿಸಿದ್ರಾಯ್ತಾ, ಆ ತರ ಬ್ರೌನ್ ಸೀರೆಗಳು ನನ್ನ ಹತ್ರ ತುಂಬಾನೇ ಇದೆ, ಹಾಗೆ ಬೇಡ ಅಂತ ಬಿಟ್ಟೆ. ಯಾಕೆಂದ್ರೆ ಅದು ಕಲರ್ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಬ್ರೌನ್. ನೋಡಿ, ಇದು ನಾನು ಅಲ್ಲಿ ಬ್ಲೌಸ್ ಪೀಸ್ ಹೇಗಿದೆ ಉಂಟು ಅನ್ನೋದನ್ನು ಕೂಡ ನೋಡ್ಲಿಲ್ಲ, ಬಟ್ ಇಲ್ಲೇ ನೋಡ್ತಿರೋದು. ಬಟ್ ನಾನು ಈ ಬ್ಲೌಸ್ ಪೀಸ್ನ ಯೂಸ್ ಮಾಡಲ್ಲ, ಇದಕ್ಕೆ ನಾನು white colour Hakoba material blouse piece ತಗೋಬೇಕು ಅಂತ ಅಂದ್ಕೊಂಡಿದ್ದೇನೆ. ನೀವು ನೋಡಿ, ಹತ್ತಿರದಿಂದ ತೋರಿಸ್ತೇನೆ ಕ್ಲೋಸಪ್ ಅಲ್ಲಿ. ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಇದೆ, ಒಂಥರ ಜಾರ್ಜೆಟ್ ತರನೇ ಇದೆ ಮೆಟೀರಿಯಲ್. ಮತ್ತೆ ಸೈಡಲ್ಲಿ ಈ ರೀತಿ ನೋಡಿ ಬಾರ್ಡರ್ ಇದೆ. ನಾನುಂಟಲ್ಲ ಮುಂಚೆಲ್ಲ ಈ ತರ ಸೀರೆ ಹಾಕ್ತಾ ಇರ್ಲಿಲ್ಲ, ಬಟ್ ಈ ತರ ಈಗ ಅನ್ಸುತ್ತೆ. ಈಗ ಅಂದ್ರೆ ಈ ತರ ಸೀರೆಗಳು ಕೂಡ ನಾನು ಬೇರೆಯವರು ಹಾಕುದನ್ನೆಲ್ಲ ನೋಡ್ತೇನೆ, ಅವರಿಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಹಾಗಾಗಿ ಈ ತರ ಒಂದು ಸೀರೆ ಇರ್ಲಿ ಅಂತ ತಗೊಂಡದ್ದು. ನೋಡಿ, ಪಲ್ಲು ಎಲ್ಲ ಎಂತ ಸಹ ಇಲ್ಲ, ಫುಲ್ ರನ್ನಿಂಗ್ ತರನೇ ಇದೆ. ಬಟ್ ಇದು ಪಲ್ಲು, ಯಾಕೆಂದ್ರೆ ಇಲ್ಲಿ ಈ ತರ ಟೆಸಲ್ಸ್ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಇದು ಪಲ್ಲು. ಕಲರ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದಕ್ಕೆ ವೈಟ್ ಫ್ಲವರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಂದು ಸೆಕೆಂಡ್ ಸೀರೆ. ಈ ಸೀರೆ ಪ್ರೈಸ್ ಎಷ್ಟು ಗೊತ್ತುಂಟಾ? 350 rupees only. ಇದು ಕೂಡ ಆಫರ್ ಅಲ್ಲಿ ಸಿಕ್ಕಿದ್ದು. ಅಲ್ಲಿ ಎಲ್ಲ ಸೀರೆಗಳಿಗೂ ಕೂಡ ಆಫರ್ ಇತ್ತು. ಮೇ ಬಿ ದಸರಾ ಆಫರ, ದಿವಾಳಿ ಆಫರ ಗೊತ್ತಿಲ್ಲ ನನಗೆ. ಹಾಗಾಗಿ ಇದು ಇನ್ನೊಂದು ಫ್ಯಾನ್ಸಿ ಸೀರೆ. ಇದು ಕೂಡ ತುಂಬಾ ಕಮ್ಮಿ ರೇಟಲ್ಲಿ ಸಿಕ್ಕಿದ್ದು. ಇದಕ್ಕೆ ನಾವು ಪೇ ಮಾಡಿದ್ದು 800 ರುಪೀಸ್. ಸೊ ಕಲರ್ ಉಂಟಲ್ಲ, ತುಂಬ ಚೆನ್ನಾಗಿದೆ. ಈ ಥರ ನನಗೆ ನಿಮಗೆ ತೋರಿಸ್ಲಿಕ್ಕೆ ಖುಷಿ ಆಗ್ತಾ ಉಂಟು. ಅದರಲ್ಲಿ ಕೆಟ್ಲಾಗ್ ಕೂಡ ಇದೆ ನೋಡಿ. ಈ ರೀತಿಯಲ್ಲಿ ಬರುತ್ತೆ ಸೀರೆ, ಈ ರೀತಿಯಲ್ಲಿದೆ. ಇದರಲ್ಲಿ ಮೇನ್ ಏನು ಗೊತ್ತಾ? ಸಾರಿ, ಇದರಲ್ಲಿ ಮೇನ್ ಏನು ಗೊತ್ತಾ? ಇದರ ಬ್ಲೌಸಲ್ಲಿ ವರ್ಕ್ ಇದೆ. ನಾನು ಮೊದಲಿಗೆ ನಿಮಗೆ ಬ್ಲೌಸ್ ಪೀಸ್ ತೋರಿಸ್ತೀನಿ, ಯಾಕೆಂದ್ರೆ ಇದರಲ್ಲಿ ಕೂಡ ಅಷ್ಟೇ ತುಂಬ ಕಲರ್ ಕಾಂಬಿನೇಷನ್ ಇತ್ತು ನೋಡಿ. ಇದು ಬ್ಲೌಸ್ ಪೀಸ್, ಇದು ಹ್ಯಾಂಡಿಗೆ ಬರುತ್ತೆ ಹೀಗೆ. ಆನೆ ಆನೆ ಡಿಸೈನ್, ಎಲಿಫೆಂಟ್ ಡಿಸೈನ್ ಇದೆ ಸ್ಲೀವ್ಸಿಗೆ. ಇದು ಬ್ಲೌಸ್ ಪೀಸ್, ಸಾರಿ. ಮತ್ತೆ ಪೂರ್ತಿ ಸೀರೆ ಇದೇ ರೀತಿ ಇದೆ. ನನಗೆ ಇದು ಕಟ್ ಮಾಡಲಿಕ್ಕೆ ಹೆದರಿಕೆ, ಹರಿದು ಹೋಗುತ್ತಾ ಅಂತ. ಈ ಸೀರೆನೂ ಅಷ್ಟೇ ನೋಡಿ. ಸೈಡಲ್ಲಿ ಒಂದು ನೋಡಿ, ಇದು ಫುಲ್ ಥ್ರೆಡ್ ವರ್ಕ್ ಆಯ್ತಾ, ಕಟ್ ವರ್ಕ್ ತರ ಬರುತ್ತಲ್ಲ ಆ ತರ ಸೀರೆ. ಫುಲ್ ಪ್ಲೇನ್ ಸಾರಿ. ಇದು ಸ್ಟಾರ್ಟಿಂಗ್ ತೋರಿಸ್ತೇನೆ ಹತ್ರದಲ್ಲಿ. ಸಾರಿ, 800 ಅಲ್ಲ, 750 ರುಪೀಸ್ ಇಲ್ಲಿ ಕೊಟ್ಟಿದ್ದಾರೆ. 750 ರುಪೀಸ್, ಸಾರಿ, 800 ಅಲ್ಲ, ಇದಕ್ಕೆ 750 ರುಪೀಸ್. ನೋಡಿ, ಕಲರ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು. ಯಾಕೆಂದ್ರೆ ಇದು ಒಂದು ಥರ ಮೆರೂನ್ ಕೂಡ ಅಲ್ಲ, ಡಾರ್ಕ್ ಬ್ರೌನ್ ಕೂಡ ಅಲ್ಲ. ನೋಡಿ, ಮೆರೂನ್ ಬ್ರೌನ್ ಮಿಕ್ಸ್ ಆದರೆ ಯಾವ ರೀತಿ ಬರುತ್ತೆ ಆ ರೀತಿಲಿದೆ. ಇನ್ನು ಲಾಸ್ಟ್ ನನ್ನ ಸೀರೆ ಬಂದು ಪರ್ಪಲ್ ಕಲರ್. ಇದು ಕೂಡ ಹಾಗೆ ನಾನು ತಗೋಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ತಗೊಂಡದ್ದು. ಆಮೇಲೆ ಅಕ್ಕ ಹೇಳಿದ್ದು ಚೆನ್ನಾಗಿದೆ ತಗೋ ತಗೋ ಅಂತ. ಬಟ್ ಇದು ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನಾನು ಈ ಸೀರೆಯನ್ನ ಬೈ ಮಾಡಿದ್ದು. ಇದು ಬಂದು ಪರ್ಪಲ್ ಕಲರ್ ಸೀರೆ ಆಯ್ತಾ, ಇದು ಕೂಡ ಆಫರಲ್ಲಿ ಸಿಕ್ಕಿದ್ದು. ಇದಕ್ಕೆ 850 rupees, but 850, 850, 850 ಅಲ್ಲ, 950 ರುಪೀಸ್ ಇದಕ್ಕೆ. ನೋಡಿ, ಇದೊಂದು ಪರ್ಪಲ್ ಕಲರ್ ಸೀರೆ.
ಓ, ನನಗೆ ಆ್ಯಕ್ಚುಲಿ ಈ ಥರ ಇಷ್ಟ ಆಗುದಿಲ್ಲ. ಒಳಗಡೆ ಈ ಥರ ಇರುತ್ತಲ್ಲ, ಅದು ನನಗೆ ಇಷ್ಟ ಆಗುದಿಲ್ಲ. ಆದರೆ ಇದು ಕಲರ್ ಇಷ್ಟ ಆಯಿತು ಅಂತ ತಗೊಂಡದ್ದು. ಬಟ್ ಚೆನ್ನಾಗಿದೆ ಸೀರೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಒಂಥರ ಪರ್ಪಲ್ ಕಲರಲ್ಲಿ ಇದೆ ಸೀರೆ. ಮತ್ತೆ ಎಂತ ಗೊತ್ತಾ, ತುಂಬಾ ಎಂತ ಹೇಳ್ತಾರೆ, ತುಂಬಾ ಸಾಫ್ಟ್ ಆಗಿದೆ. ಎಲ್ಲಿಗಾದ್ರೂ ಹೋದ್ರೆ ಹೀಗೆ ಬೇಗ ಉಟ್ಕೊಂಡು ಹೋಗುವಂತ ಸೀರೆಗಳು. ನೋಡಿ ಎಷ್ಟು ಚೆನ್ನಾಗಿ ನಿಲ್ತದೆ. ನಾನು ಸೀರೆ ತಗೊಳ್ಬೇಕಾದ್ರೆ ಫಸ್ಟ್ ನಾನು ನೋಡುದು ಹೀಗೆ ಆಯ್ತಾ, ಹೀಗೆ ನೋಡುದು ನೋಡಿ, ಹೀಗೆ ಹೀಗೆ ಮಾಡಿ ನೋಡುದು. ಓಪನ್ ಮಾಡಿ ತೋರಿಸಿದ್ರೆ ಮಾತ್ರ, ಯಾಕೆಂದ್ರೆ ಕೆಲವು ಕಡೆಯಲ್ಲಿ ಓಪನ್ ಇರುವುದಿಲ್ಲಲ್ಲ ಸೀರೆ. ನೋಡಿ ನೋಡಿ, ಹಾಕೊಂಡಾಗ ಈ ರೀತಿ ಕಾಣಿಸುತ್ತೆ. ಇದು ಕೂಡ ತುಂಬಾ ಸಾಫ್ಟ್ ಉಂಟು ಮೆಟೀರಿಯಲ್. ಇದು ಕೂಡ ಸೀರೆ ಅಷ್ಟೇ ನಂಗೆ ಇಷ್ಟ ಆಯ್ತು. ಆದ್ರೆ ನಂಗೆ ಈ ತರ ಒಳಗೆ ಇರ್ತದಲ್ಲ, ಇದು ಸಿಕ್ಕಿಕೊಳ್ತದೆ ಅಂತ, ಸೊ ಹಾಗಾಗಿ ಇದು ಇಷ್ಟ ಇಲ್ಲ. ಇದು ಸಿಕ್ಕಿಕೊಳ್ತಾ ಇಲ್ಲ, ಬಟ್ ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ, ಚೆನ್ನಾಗಿದೆ. ನಂಗಂತೂ ನಾನು ತಗೊಂಡಿರುವಂತ 4 ಸೀರೆಗಳು ಕೂಡ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ತುಂಬಾ ಕಡಿಮೆ ರೇಟಿನ ಸೀರೆಗಳು ಅಂತ ಕೂಡ ಅನಿಸ್ತು. ನಾನು ಮತ್ತೆ ಏನ್ ಗೊತ್ತಾ, ನಾನು ತುಂಬಾ ರೇಟಿದ್ದು ಸೀರೆಗಳನ್ನೆಲ್ಲ ತಗೊಳ್ಳಲ್ಲ. ಜಾಸ್ತಿ ಅಂದ್ರೆ ಒಂದು 3000, ಅದಕ್ಕಿಂತ ಜಾಸ್ತಿ ರೇಟಿಗೆ ತಗೊಳ್ಳಲ್ಲ. ಹಾಗಂತ ನನ್ನ ಹತ್ರ ಇಲ್ಲ ಅಂತ ಅಲ್ಲ, ಒಂದು 2-3 ಸೀರೆ ಇದೆ, ಅದು ಸಹ ಅಷ್ಟೇ 10,000 14,000 ಅದ್ರ ಒಳಗೆ. ಅದಕ್ಕಿಂತ ಜಾಸ್ತಿ ರೇಟಿದ್ದು ನನ್ನ ಹತ್ರ ಯಾವುದು ಕೂಡ ಸೀರೆಗಳು ಇಲ್ಲ. ಹಾಗೆ ಈಗ ಸೀರೆದು ಹುಚ್ಚು ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಹೋದ ಕಡೆಯಲ್ಲಿ ಎಲ್ಲ ಸೀರೆ ತಗೊಳ್ತಾ ಇರ್ತೇನೆ, ಒಂಥರ ಖುಷಿ ಅಂತ ಅನ್ಸುತ್ತೆ. ಹಾಗೆ ಇನ್ನು ನೆಕ್ಸ್ಟ್ ನನ್ನ ತಂಗಿ ತಗೊಂಡಂತ ಸೀರೆಗಳನ್ನ ಕೂಡ ತೋರಿಸ್ತೇನೆ. ಆದ್ರೆ ನಾನು ಈ ವಿಡಿಯೋನ ಎರಡು ರೀತಿಲಿ ಸಪ್ರೇಟ್ ಮಾಡ್ತೇನೆ, ಯಾಕಂದ್ರೆ ಪಾರ್ಟ್ 1 ಪಾರ್ಟ್ 2 ಅಂತ ಅಪ್ಲೋಡ್ ಮಾಡ್ತೇನೆ. ಒಂದು ಏನಂದ್ರೆ ನನ್ನ ವಿಡಿಯೋದಲ್ಲಿ ಲೆಂತ್ ಜಾಸ್ತಿ ಆದ್ರೆ ಅಪ್ಲೋಡ್ ಮಾಡ್ಲಿಕ್ಕೆ ನಂಗೆ ಕೂಡ ಕಷ್ಟ ಆಗುತ್ತೆ. ಇನ್ನೊಂದು ನನ್ನ ಮೊಬೈಲ್ ಹ್ಯಾಂಗ್ ಆಗ್ತಾ ಉಂಟು, ಯಾಕಂದ್ರೆ ತುಂಬಾ ವಿಡಿಯೋ ಮಾಡಿ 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 ಎಲ್ಲ ಫುಲ್ ಆಗಿದೆ, ಹಾಗೆ ಹ್ಯಾಂಗ್ ಆಗ್ತದೆ ಮೊಬೈಲ್. ಸೊ ಹಾಗಾಗಿ ನನ್ನ ಸೀರೆಗಳನ್ನ ಪಾರ್ಟ್ 1, ಹಾಗೆ ನನ್ನ ತಂಗಿ ತಗೊಂಡಿರುವಂತ ಸೀರೆಗಳನ್ನ ಪಾರ್ಟ್ 2 ಅಂತ ಎರಡು ವಿಡಿಯೋ ಸಪ್ರೇಟ್ ಸಪ್ರೇಟ್ ಮಾಡಿ ಅಪ್ಲೋಡ್ ಮಾಡ್ತೇನೆ, ಅದು ಕೂಡ ಬ್ಯಾಕ್ ಟು ಬ್ಯಾಕ್. ಸೊ ನನ್ನ ವಿಡಿಯೋಗಳನ್ನ ನೋಡೋದನ್ನ ಮಿಸ್ ಮಾಡಬೇಡಿ, ಹಾಗೆ ನನ್ನ ಪಾರ್ಟ್ 2 ವಿಡಿಯೋವನ್ನ ಕೂಡ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಕೂಡ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಅವಶ್ಯಕ. ಸೊ ಹಾಗೆ ಇನ್ನಷ್ಟು ಹೊಸ ಹೊಸ ಈ ಥರ ಸೀರೆಗಳ ವಿಡಿಯೋ ಆಗಿರ್ಬೋದು, ಶಾಪಿಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you all. ಇನ್ನು ಪಾರ್ಟ್ 2 ವಿಡಿಯೋನ ನೋಡೋದನ್ನ ಮರಿಬೇಡಿ. So bye.